ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥದ್ದು. ಎಲ್ಲರೂ ಕೇಳುವಂಥ ಪ್ರಶ್ನೆ ಇದು. ಅಂದರೆ ಎಲ್ಲರೂ ಕೇಳಲ್ಲ, ಯಾರಿಗೆ ಸ್ವಲ್ಪ ಕರ್ಮ ಕಳೆದಿದೆ ಅವ್ರು ಮಾತ್ರ ಕೇಳ್ತಾರೆ. ಅದು ಹಾಗೆ ನಮಗೆ ಬೇಗ ನಾವು ಅಲೈನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಬಾಡಿ ಪೋಸ್ಚರ್ ಕೂಡ. ಆಮೇಲೆ ಅಲ್ಗಾಡಬಾರ್ದು, ಸುಮ್ಮ ಸುಮ್ಮನೆ ಹಿಂಗೆ ಅನ್ನೋದು ಹಿಂಗೆ ಅಲ್ಗಾಡಬಾರ್ದು, ಆರಾಮಾಗಿ ಒಂಥರ ಸ್ಟ್ಯಾಚು ಥರ ಕೂತ್ಕೋಬೇಕು. ಓಕೆ, ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ, ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿದೆ. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಆ್ಯಂಡ್ ನಿಮ್ಗೆ ಇದು ಇಷ್ಟ ಆಗ್ತಾ ಇದ್ದರೆ ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಏನು ಇವತ್ತಿನ ಚಾಪ್ಟರ್ ಅಂದರೆ, ಇದು ಎಲ್ಲರಿಗೂ ಯೂಸ್ ಆಗುವಂತಹ ಚಾಪ್ಟರು, ಸ್ಪೆಷಲಿ ಪಬ್ಲಿಕ್ ಎಲ್ಲರಿಗೂ ಯೂಸ್ ಆಗುವಂಥದ್ದು, ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥದ್ದು. ಎಲ್ಲರೂ ಕೇಳುವಂಥ ಪ್ರಶ್ನೆ ಇದು. ಅಂದರೆ ಎಲ್ಲರೂ ಕೇಳಲ್ಲ, ಯಾರಿಗೆ ಸ್ವಲ್ಪ ಕರ್ಮ ಕಳೆದಿದೆ ಅವ್ರು ಮಾತ್ರ ಕೇಳ್ತಾರೆ. ಅದು ಯಾವ ಪ್ರಶ್ನೆ ಅಂದರೆ, how to do meditation, ಧ್ಯಾನ ಹೇಗೆ ಮಾಡೋದು. ಧ್ಯಾನಕ್ಕೆ ಕನೆಕ್ಟ್ ಆಗಬೇಕು ಅಂದರೆ ಖಂಡಿತ ಕರ್ಮ ಕಳೆದಿರಬೇಕು, ಇಲ್ಲ ಅಂದರೆ ಧ್ಯಾನ ಕನೆಕ್ಟ್ ಆಗಲ್ಲ. ಕನೆಕ್ಟ್ ಆದರೂ ಧ್ಯಾನ ಮಾಡೋಕ್ಕಾಗಲ್ಲ. ಆ ಧ್ಯಾನವನ್ನು ಮಾಡಬೇಕು ಅಂದರೆ ಅಷ್ಟು ನಿರ್ಧಾರಗಳನ್ನ ನಾವು ತಗೋಬೇಕಾಗಿದೆ. ಅದಕ್ಕೆ ತಪಸ್ಸು, ಧ್ಯಾನ ಅಂದರೆ ತಪಸ್ಸು ಅಷ್ಟೆ. ಸೊ ಇವಾಗ ಹೇಗೆ ನಾವು ಧ್ಯಾನ ಮಾಡೋದು ಅಂದರೆ, ಇಲ್ಲಿ ಭಗವದ್ಗೀತೆಯಲ್ಲಿ ಹೇಳಿರುವಂಥದ್ದು ಹೀಗೆ ಧ್ಯಾನ ಮಾಡಿ ಅಂತ. ನೋಡೋಣ ಹೇಗೆ ಧ್ಯಾನ ಮಾಡೋದು. ತುಂಬ ಚೆನ್ನಾಗಿದೆ, ಇದೊಂಥರ ಪ್ರಾಕ್ಟಿಕಲ್ ಸೆಷನ್ ಅಂತ ಅಂದ್ಕೊಳ್ಳೋಣ. ಇದನ್ನೆಲ್ಲ ನೀವು ಕರೆಕ್ಟಾಗಿ ನೋಡಿಕೊಂಡು, ಬೇಕಾದರೆ ಪಾಸ್ ಕೊಟ್ಟು ಒಂದು ಪಾಯಿಂಟ್ ನೋಟ್ ಮಾಡಿಕೊಂಡು ಧ್ಯಾನ ಮಾಡೋಕ್ಕೆ ಈ ಎಲ್ಲ ಗುಣಗಳು, ಈ ಎಲ್ಲ ಏನೇನು ಬೇಕು ಅದನ್ನೊಂದು ಸ್ವಲ್ಪ ಬರ್ಕೊಳ್ಳಿ. ಧ್ಯಾನಕ್ಕೆ ಅಂತ ಒಂದು ಪ್ಲೇಸ್ ರೆಡಿ ಮಾಡ್ಕೊಳ್ಳಿ. ಆಗ ನಿಮಗೆ ಆ ಧ್ಯಾನ ಮಾಡೋಕ್ಕೊಂದು ಉತ್ಸಾಹ ಬರುತ್ತೆ ನಿಮ್ಮ ಮನಸ್ಸಿಗೆ. ಓಕೆ, ಮೊದಲನೇದು, ಯಾವಾಗಲೂ ನಾವು ಧ್ಯಾನ ಮಾಡಬೇಕಾದ್ರೆ ಆದಷ್ಟು ಏಕಾಂತ ಮಾಡ್ಕೊಳ್ಳಿ. ಅಂದರೆ ಎಲ್ಲರ ಜೊತೆಲಿ ಹಾಕ್ಕೊಂಡು ಕೂತ್ಕೊಳ್ಳೋದು, ಅಲ್ಲಿ ಟಿ ವಿ ನೋಡ್ತಾ ಇರ್ತಾರೆ, ಅವ್ರು ಅವಾಗವಾಗ ಕರಿತಾ ಇರ್ತಾರೆ, ಆ ಥರದ್ರ ಬದಲು ಸ್ವಲ್ಪ ಧ್ಯಾನಕ್ಕೆ ಏಕಾಂತ. ಅದಕ್ಕೆ ಹೇಳೋದು ಬೆಳಗ್ಗಿನ ಜಾವ ಎಲ್ಲರೂ ಹೇಳೋಕ್ಕೆ ಮುಂಚೆ ಎದ್ಬಿಟ್ರೆ ಏಕಾಂತವಾಗಿರ್ತೀವಿ, ಆಯಿತಾ? ಏಕಾಂತ. ಎರಡನೇದು, ಸ್ಥಳವನ್ನು ಪರಿಶುದ್ಧವಾಗಿಟ್ಕೋಬೇಕು. ಎಲ್ಲ ಬಟ್ ಇವ ನಾನು ಸುಮಾರು ಜನದ ಮನೇಲಿ ನೋಡ್ತೀನಿ ಅಥವಾ ಗೊತ್ತಿರುತ್ತೆ. ದಯವಿಟ್ಟು ಇದನ್ನು ನಾವೆಲ್ಲರೂ ಇಲ್ಲಿ ನೋಡ್ತಿರೋರು ಯಾರು ತಿದ್ಕೊಳ್ಳೋಣ, ಆಯಿತಾ? Because ನಿಮ್ಮ ಮನೇಲಿ ನೀವು ಚೆನ್ನಾಗಿರಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಇದನ್ನು ಮಾಡಿ. ಏನಂದರೆ, ಎಷ್ಟೋ ದಿನದಿಂದ ಇವತ್ತು ಬಟ್ಟೆ ಒಗೆದು ನಾಳೆ ನಾಡಿದ್ದು ಎಲ್ಲ ಬಟ್ಟೆ ಒಗೆದಿರ್ತಾರೆ, ಆ ಬಟ್ಟೆನ ಮಡ್ಚೇ ಇರಲ್ಲ. ಅದು ಒಂದು ರಾಶಿ ಬಟ್ಟೆಗಳು ಮಂಚದ ಮೇಲೋ, ನೆಂಟರು ಬಂದಾಗ ಮಂಚದ ಕೆಳಗೋ ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟಿರುತ್ತೆ. ಸೊ ನನ್ನ ರಿಕ್ವೆಸ್ಟ್ ಏನಂತ ಅಂದರೆ, ಅವತ್ತಿನ ಬಟ್ಟೆ ಅವತ್ತೇ ಒಗೀರಿ, ಅವತ್ತಿನ ಬಟ್ಟೆ ಅವತ್ತೇ ಮಡಚಿ ಅದೇ ಜಾಗದಲ್ಲಿ ಇಡಿ. ಈ ಥರ ಚಿಕ್ಕ ಚಿಕ್ಕದು ಅವತ್ತಿನ ಪಾತ್ರೆಗಳು ಅವತ್ತೇ ಮಾಡಿ, ನೈಟೆಲ್ಲ ಗುಡ್ಡೆ ಹಾಕಿ ಬೆಳಗ್ಗೆ ತೊಳೆಯೋದಲ್ಲ, ಅವತ್ತಿಂದ ಅವತ್ತೇ. ಸಿ ನಾವು ಆಮೇಲೆ ತೊಳೆಯೋಣ ಅಂತ ನಾಲ್ಕು ಲೋಟ ಇದ್ದಾಗ ತೊಳೆದು ಬಿಟ್ಟರೆ ಅದು ಒಂದು ಇಪ್ಪತ್ತು ಮೂವತ್ತು ಪಾತ್ರೆಗಳು ಬೀಳಲ್ಲ ಅಲ್ಲ, ಅವಾಗಿಂದ ಅವಾಗಲೇ ತೊಳ್ಕೊಂಡ್ರೆ. ಸ್ವಲ್ಪ ನಾವು ಆ ಟೈಮ್ ಕೊಡೋದ್ರಿಂದ ನಮಗೆ ಟೈಮ್ ಹೆಚ್ಚು ಉಳಿಯುತ್ತೆ, ಹಾಗೆ ನಮಗೆ ಕೆಲಸ ಮಾಡೋಕ್ಕೆ ಆರಾಮ್ ಅನಿಸುತ್ತೆ. ಹಾಗಾಗಿ ಸ್ಥಳ ಪರಿಶುದ್ಧವಾಗಿರಬೇಕು. ನೀವೆಲ್ಲಿ ಧ್ಯಾನ ಮಾಡೋಕ್ಕೆ ಕೂತ್ಕೋತೀರಾ, ಸಿ ಇದಕ್ಕೆ ದೊಡ್ಡ ಮನೆ ಬೇಕು, ಏನು ಮಾಡಲಿ ಮೇಡಮ್, ನಮ್ಮ ಹತ್ರ ದೊಡ್ಡ ಮನೆ ಇಲ್ಲ, ನಮ್ಮ ಮನೇಲಿ ರೂಮ್ ಇಲ್ಲ, ನಮ್ಮ ಮನೇಲಿ ಅದಿಲ್ಲ ಇದಿಲ್ಲ, ಈ ಕೆಲವರೆಲ್ಲ ಮೆಡಿಟೇಷನ್ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಸಿ ನಾನು ಹೇಳೋದು ಹೆಂಗೆ ಗೊತ್ತಾ, ಧ್ಯಾನ ಮಾಡೋಕ್ಕೆ ನಿಮ್ಮ ಮನೆ, ನಿಮ್ಮ ಎಲ್ಲಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ಕೂತ್ಕೊಳ್ಳೋ ಜಾಗನ ನೀವು ಸ್ವಚ್ಛವಾಗಿ ಇಟ್ಕೊಂಡಾಗ ನಿಮಗೆ ಆ ಒಂದು ಖುಷಿ ಬರುತ್ತೆ. ಈಗ ನಾನು ಹೇಳೋದು, ನೀವು ಹಾಲಲ್ಲೇ ಮಾಡ್ತೀರಾ ಅಂದ್ಕೊಳ್ಳಿ, ನೀವು ಕೂತ್ಕೊಳ್ಳೋ ಜಾಗನ ಸ್ವಚ್ಛ ಮಾಡ್ಕೊಳ್ಳಿ, ಆಯಿತಾ? ಸೊ ಸ್ಥಳ ಪರಿಶುದ್ಧವಾಗಿರಬೇಕು. ಕೆ ಆ್ಯಂಡ್ ತುಂಬ ಇಂಪಾರ್ಟೆಂಟು, ನಾನು ಇದನ್ನು ನಮ್ಮ ಕ್ಲಾಸ್ಗಳಲ್ಲಿ ಹೇಳ್ತೀನಿ, ಏನಂದರೆ ಕೆಳಗಡೆ ಏನಾದರೂ ಒಂದು ಹಾಸ್ಕೊಂಡೇ ಕೂರಬೇಕು, ಹಾಸ್ ಹಾಸಿರಬೇಕು. ಅಂದರೆ ಬರೀ ನೆಲದ ಮೇಲೆ ಕೂರಬಾರ್ದು. Because ನಮ್ಮ ಎನರ್ಜಿ ಲೈಕ್ ಕೆಳಗಡೆ ಏನಾದರೂ ಇರಬೇಕು. ಯಾಕೆ ಆವಾಗಿನ ಕಾಲದಲ್ಲಿ ಊಟ ಮಾಡಬೇಕಾದ್ರೆ ಚಾಪೆ ಹಾಕಿ ಅದ್ರ ಮೇಲೆ ಊಟ ಮಾಡ್ತಿದ್ರು ಅಥವಾ ಮಣೆ ಮೇಲೆ ಊಟ ಮಾಡ್ತಾಯಿದ್ರು, ಹಾಗೆ ಧ್ಯಾನನೂ ಹಾಗೆ ಮಾಡಬೇಕು. ಯಾಕಂದರೆ ನಮ್ಮ ನಾವೇನು ಎನರ್ಜಿ ಸ್ವೀಕರಿಸ್ತಾ ಇರ್ತೀವಿ ಅದು ಮತ್ತೆ ವಾಪಸ್ ಅರ್ಥಗೆ ಹೋಗುತ್ತೆ, ಆಯಿತಾ? ಸೊ ನಾವು ಕ್ರೌನಿಂದ ತಗೊಳ್ತಾ ಇರುವಂಥದ್ದು ನಮ್ಮ ಬಾಡಿ ಬ್ಯಾಲೆನ್ಸ್ಡ್ ಆಗೋದಕ್ಕೋಸ್ಕರ ನಾವು ಅಲ್ಲಿ ಒಂದು ಸ್ಟಾಪ್ ಇಡೋ ಥರ. ಓಕೆ, ಸೊ ಹಾಗಾಗಿ ಆಸನ ಹಾಸ್ಕೊಂಡು ಕುತ್ಕೋಬೇಕು. ಆ್ಯಂಡ್ ಆಸನ ಹಾಸಬೇಕಾದ್ರೆ ಅದು ದೊಡ್ಡ ಸ್ಟೂಲ್ ಥರನೂ ಇರಬಾರ್ದು, ಹಾಗೆ ತುಂಬ ಕೆಳಗಡೆನೂ ಇರಬಾರ್ದು. ಅದು ಪೂರ್ತಿಯಾಗಿ ಹೇಗಿರಬೇಕು ಅಂತಂದರೆ ಒಂದು ಒಂದು ಮೀಡಿಯಮ್ ಇಷ್ಟು ಸೈಜ್ ಆದರೂ ಇರಬೇಕು. ಬೆಡ್ಶೀಟ್ನೇ ನೀವು ಮಡ್ಚಿ ಮಡ್ಚಿ ಇಷ್ಟು ಸೈಜ್ ಮಾಡಿಕೊಂಡು ಆದಷ್ಟು ಧ್ಯಾನ ಮಾಡೋಕ್ಕೆ ಕೂರಬೇಕಾದ್ರೆ ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ ಅನ್ನೋರಿಗೆ ಒಂದು ಹೇಳ್ತೀನಿ, ಏನು ಮಾಡ್ಬೇಕು ಜಾಸ್ತಿ ಹೊತ್ತು ಕುತ್ಕೋಬೇಕು ಧ್ಯಾನ ಮಾಡೋಕ್ಕೆ? ಯಾಕಂದರೆ ನಮ್ಮ ಬಾಡಿಯಲ್ಲಿ ಪೇನ್ ಇದ್ದಾಗ ಧ್ಯಾನ ಮಾಡೋಕ್ಕೆ ಫೋಕಸ್ ಆಗಲ್ಲ. ಅದಕ್ಕೆ ನಾವು ಕೂತ್ಕೊಳ್ಳೋ ಪೊಸಿಷನ್ಗಳು ತುಂಬ ಇಂಪಾರ್ಟೆಂಟ್. ಅದಕ್ಕೆ ಯೋಗದಲ್ಲಿ ಹೇಳ್ತಾರೆ ಸ್ಥಿರ ಸುಖ ಆಸನ ಅಂತ. ಓಕೆ, ಅಂದರೆ ಆಸನ ಅಂದರೆ ನಾವು ಮೈಯಲ್ಲಿ ಹೇಗೆಗೋ ಮುರ್ಕೊಂಡು ಹೆಂಗೆ ಮಾಡ್ತಾರಪ್ಪ ಅಲ್ಲ, ನೀವು ಮಾಡುವಂತಹ ಆಸನಗಳು ಅಂದರೆ ಯೋಗಾಸನ, ನೀವು ಮಾಡುವಂತಹ ಆಸನಗಳು ನಿಮಗೆ ಸುಖ ಕೊಡೋ ಥರ ಇರಬೇಕು, ಸ್ಥಿರವಾಗಿರಬೇಕು, ಸುಖ ಕೊಡೋ ಥರ ಇರಬೇಕು, ನೋವು ಕೊಡೋ ಥರ ಇರಬಾರ್ದು. ನೋವು ಕೊಡೋ ಥರ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಅದು ಹಠಯೋಗದಲ್ಲಿ ಬೇರೆ ಥರ ಹೇಳ್ತಾರೆ, ಬಟ್ ಪತಾಂಜಲಿ ಪ್ರಕಾರ ಹೇಳೋದಾದರೆ ಸ್ಥಿರ ಸುಖ ಆಸನ, ಆಯಿತಾ? ಸ್ಥಿರವಾಗಿರಬೇಕು, ಸುಖವಾಗಿರಬೇಕು ನಾವು ಮಾಡುವ ಆಸನ. ಹಾಗೆ ನಾವು ಕೂತ್ಕೊಳ್ಳೋಕೆ ಧ್ಯಾನ ಕೂತ್ಕೋಬೇಕಾದ್ರೆ ನಾವು ಸುಖ ಆಸನದಲ್ಲಿ ಕೂತ್ಕೋತೀವಿ, ಅಂದರೆ ಚಕ್ಕಲ್ ಬಕ್ಲು ಹಾಕ್ಕೊಂಡು ಆರಾಮಾಗಿ ಕೂತ್ಕೋತೀವಿ ಅಂದರೂ ಕೂಡ ನಮಗೆ ಪೇನ್ ಆಗಬಾರ್ದು. ಸೊ ನಾವೇನು ಮಾಡಬೇಕು, ಸ್ವಲ್ಪ ಹೈಟ್ ಅಂದರೆ ಇಷ್ಟು ದಪ್ಪ ಇರುವಂತಹ ಒಂದು ಬೆಡ್ಶೀಟ್ನ ನಾವು ಮಡ್ಚ್ಕೊಂಡು ನಮ್ಮ ಮಂಡಿಯಿಂದ ಕೆಳಭಾಗ ಒಂದು ಇಂಚು ಕೆಳಗಿರಬೇಕು. ಅಂದರೆ ನಾವು ಹೀಗೆ ಕೂತ್ಕೋಬಾರ್ದು, ಹೀಗೆ ಕೂತ್ಕೋಬೇಕು. ಜಸ್ಟ್ ನೀವು ಕೈ ಅಬ್ಸರ್ವ್ ಮಾಡಿ, ಹೀಗೆ ಕೂತ್ಕೋಬಾರ್ದು. ಧ್ಯಾನ ಕೂತ್ಕೋಬೇಕಾದ್ರೆ ಹಿಂಗೆ ಲೆವೆಲಲ್ಲಿ ಹೀಗೆ ಕೂತ್ಕೋಬೇಕು.
ಓಕೆ, ಸೊ ಆವಾಗ ಅಂದರೆ ಹೀಗೆ ಅಂದರೆ ಹಿಂಗಲ್ಲ, ಸ್ವಲ್ಪ ನಮ್ಮ ಬೆನ್ನು ಅಂದರೆ ನಮ್ಮ ತೊಡೆಯಿಂದ ನಮ್ಮ ಬೆನ್ನೇನಿದೆ ಅದು ಸ್ವಲ್ಪ ಮೇಲಕ್ಕೆ ಬರಬೇಕು, ಕಾಲಿಂದ ಮಂಡಿಯಿಂದ ಕೆಳಗಡೆಗೆ ಅದು ಕೆಳಗಡೆ ಸ್ಲೋಪ್ ಹಿಂಗಿರಬೇಕು, ಸ್ಲೋಪ್ ಆಗಿ. ಆವಾಗ ನಮಗೆ ಚೆನ್ನಾಗಿ ಕೂತ್ಕೊಳ್ಳೋಕ್ಕಾಗತ್ತೆ, ಜಾಸ್ತಿ ಕಾಲು ನೋವು ಬರಲ್ಲ, ಕಾಲು ಮೇಲೆ ಪ್ರೆಷರ್ ಬೀಳಲ್ಲ, ಒಂಥರ ಬಾಡಿ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಆಯಿತಾ? ಸೊ ಹೆಚ್ಚು ಎತ್ತರನೂ ಇರಬಾರ್ದು, ತಗ್ಗು ಇರಬಾರ್ದು. ಕೆಳಗೆ ಸಾಧ್ಯ ಆದರೆ ಹತ್ತಿ ಬಟ್ಟೆಯನ್ನು ಯೂಸ್ ಮಾಡಿ, ಈ ರಬ್ಬರ್ ಮ್ಯಾಟ್ಗಳು ಎಲ್ಲ ಬಳಸಬೇಡಿ. ಓಕೆ, ದರ್ಬೆ ಚಾಪೆ ಇದ್ದರೆ ಓಕೆ, ಇಲ್ಲ ಹತ್ತಿ ಬಟ್ಟೆಗಳು ಅದನ್ನು ಯೂಸ್ ಮಾಡಿ. ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಆ ಟೈಮಲ್ಲಿ ಏನೋ ಸೌಂಡ್ ಕೇಳಿಸ್ತಾ ಇರುತ್ತೆ, ಏನದು ಅಂತ ನೋಡೋಕ್ಕೆ ಹೋಗೋದು, ಆಮೇಲೆ ಯಾರೋ ಓಡಾಡ್ತಿರ್ತಾರೆ, ಯಾರು ಓಡಾಡ್ತಿದ್ದಾರೆ ಅಂತ ಕಣ್ಬಿಟ್ಟು ನೋಡೋದು, ಆಮೇಲೆ ಏನೋ ಸ್ಮೆಲ್, ಊಟದ ಸ್ಮೆಲ್ ಬರ್ತಿರುತ್ತೆ ಅಂದ್ಕೊಂಡು ಬೇಗ ಬೇಗ ಧ್ಯಾನ ಮುಗಿಸ್ಬಿಟ್ಟು ಬೇಗ ಊಟ ತಿನ್ಬಿಡ್ಬೇಕಪ್ಪ ಅಂತ ಅನ್ಸ್ಕೊಳ್ಳೋದು, ನಾಲ್ಗೆಯಲ್ಲಿ ನೀರು ಬರೋದು. ಈ ಇಂದ್ರಿಯಗಳನ್ನು ನಾವು ಕಂಟ್ರೋಲ್ ಮಾಡ್ಬೇಕು ಆ ಟೈಮಲ್ಲಿ. ಓಕೆ, ಊಟ ನಾನು ಆಮೇಲೆ ಮಾಡ್ಬೋದು, ಇರುತ್ತೆ, ಎಲ್ಲೂ ಹೋಗಲ್ಲ, ನಾನು ಈ ಹಾಡನ್ನು ಆಮೇಲೆ ಕೇಳ್ಬೋದು, ಕಣ್ಬಿಟ್ಟು ಆಮೇಲೆ ನಾನು ನೋಡಬಹುದು, ಈಗ ನಾನು ಮಾಡ್ತಾ ಇರೋದು ಧ್ಯಾನ. ಈ ಗಮನ ಕೊಟ್ಟು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದು, ಓಕೆ, ನಿಯಂತ್ರಣದಲ್ಲಿಟ್ಕೊಳ್ಳೋದು. ಮನಸ್ಸನ್ನು ಸಂಯಮಗೊಳಿಸೋದು. ಸಂಯಮ ಅಂದರೆ ಒಟ್ಟು ಸೇರಿಸೋದು. ಎಲ್ಲೆಲ್ಲೋ ಓಡಾಡ್ತಾ ಇರುತ್ತೆ ಮನಸ್ಸು, ಆಯಿತಾ? ಎಲ್ಲೆಲ್ಲೋ ಓಡಾಡಬೇಕಾದ್ರೆ ಅದೇ ಹೇಳ್ತಾರೆ ಗೊತ್ತಾ, ಚಂಚಲವಾದ ನನ್ನೀ ಮನದಲ್ಲಿ ನಿಲ್ಲುವರಾರೋ ಹನುಮ ಅಂತ ಒಂದು ಹಾಡಿದೆ. ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ. ಸೊ ನನ್ನ ಮನಸ್ಸು ಯಾವಾಗಲೂ ಚಂಚಲವಾಗಿರುತ್ತೆ ಅಂತ ನಮಗೆ ಗೊತ್ತಿದೆ. ಸೊ ಅದನ್ನು ನಾನು ಹೆಂಗೆ ಸಮನ್ ಸಂಯಮಗೊಳಿಸ್ಕೊಳ್ಳೋದು? ಕೂತಾಗ ನನ್ನ ಮನಸ್ಸು ಇವಾಗ ಎಕ್ಸಾಂಪಲ್ ಎಲ್ಲೋ ಹೋಯ್ತು, ನಾನು ಎಲ್ಲೋ ಎಲ್ಲೋ ನೋಡ್ಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿ ಹೋಯ್ತು. ಹೋದ ಮೇಲೆ ನಂಗೆ ಗೊತ್ತಾಯಿತು ಹೋಯ್ತು ಅಂತ, ಇಮಿಡಿಯೇಟಾಗಿ ಬಾಬಾ ವಾಪಸ್ ಬಾ, ನಾನು ಧ್ಯಾನ ಮಾಡ್ತಾಯಿದ್ದೀನಿ. ಮತ್ತು ವಾಪಸ್ ಧ್ಯಾನ ಕರ್ಕೊಂಬಂದು ಉಸಿರಿನ ಮೇಲೆ ಗಮನ ಕೊಡೋದು. ಮತ್ತೆಲ್ಲೋ ಹೋಯ್ತು, ಬಾಬಾ ಬಾ ವಾಪಸ್ ಬಾ ಅಂತ ಕರ್ಕೊಂಬರೋದು. ಇದು ಏನಾಗುತ್ತೆ, ಕ್ರಮೇಣ ಮಾಡ್ತಾ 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 ಮನಸ್ಸಿಗೆ ನಾವು ಕಾಷನ್ ಕೊಡ್ತೀವಿ. ಇವಾಗ ಏನಂತ ಕಾಷನ್ ಕೊಡ್ತೀವಿ? ಬಾಬಾ ಧ್ಯಾನ ಮಾಡ್ತಾಯಿದ್ದೀನಿ, ಬಾಬಾ ಧ್ಯಾನ ಮಾಡ್ತಾಯಿದ್ದೀನಿ, ಈ ಧ್ಯಾನ ಮಾಡ್ತಾಯಿದ್ದೀನಿ, ಧ್ಯಾನ ಮಾಡ್ತಾಯಿದ್ದೀನಿ, ಧ್ಯಾನ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಮನಸ್ಸು ಓಕೆ ಓಕೆ ನಾನು ಇಲ್ಲಿರಬೇಕು, ಅವ್ರು ಹೇಳ್ತಿದ್ದಾರೆ ಇಲ್ಲಿರಬೇಕು. ಆಗ ಮನಸ್ಸು ನಮ್ಮ ಕಂಟ್ರೋಲಿಗೆ ಬರುತ್ತೆ. ಮನಸ್ಸು ಹೋಗಿದ್ದ ಕಡೆ ನಾವು ಹೋಗೋದಲ್ಲ, ಮನಸ್ಸನ್ನು ನಾವು ಹೇಳಿದ ಕಡೆ ಕರ್ಕೊಂಬರ್ಬೇಕು. ಸೊ ಮನಸ್ಸನ್ನು ಸಂಯಮಗೊಳಿಸೋದು ಇದೆಲ್ಲ. ಸಿ ಯಾರಾದರೂ ನೀವು ದಯವಿಟ್ಟು ಹುಣ್ಣಿಮೆ ದಿನ ನಮ್ಮ ಹುಣ್ಣಿಮೆ ಧ್ಯಾನದ ಗ್ರೂಪಿಗೆ ಜಾಯ್ನ್ ಆಗಿ, ನಮ್ಮ ನಂಬರ್ಗೆ ನೀವು ಮೆಡಿಟೇಷನ್ ಅಂತ ಮಾಡಿದ್ರೆ ಹುಣ್ಣು ಹುಣ್ಣಿಮೆ ಧ್ಯಾನದ ಗ್ರೂಪಿಗೆ ನಿಮ್ಮನ್ನು ಜಾಯಿನ್ ಮಾಡ್ತಾರೆ. ಬಿಗಿನರ್ಸ್ಗೂ ಕೂಡ ಮೆಡಿಟೇಷನ್ನ ಹೇಗೆ ಮಾಡಬೇಕು ಅಂತ ಒಂದು ಮಾಡ್ತೀವಿ. ಸಿ ಅದು ಫ್ರೀ ಸೆಷನ್ನೇ ಮಾಡ್ತೀವಿ. ನೀವು ಅಟ್ಲೀಸ್ಟ್ ನಮ್ಮ ಇಂಟೆನ್ಷನ್ ಏನಂದರೆ, ಏನು something is better than nothing ಅನ್ನೋ ಥರ ಅಟ್ಲೀಸ್ಟ್ ಅದಾದರೂ ಮಾಡಲಿ, ಮೆಡಿಟೇಷನ್ ಆದರೂ ಮಾಡಲಿ ಅಂತ. ಓ ತಿಂಗಳಲ್ಲಿ ಒಂದಿನ ಆಯಿತಾ. ಸೊ ಮನಸ್ಸನ್ನು ಸಂಯಮಗೊಳಿಸ್ಕೊಳ್ಳೋದು, ಏಕಾಗ್ರವಾಗಿ ಇಟ್ಕೊಳ್ಳೋದು, ತಲೆ ಕತ್ತು ದೇಹ ಸಮಾನವಾಗಿರಬೇಕು. ಲೈಕ್ ನಾವೇನು ಮಾಡಿಬಿಡ್ತೀವಿ, ಹಿಂಗೆ ಕೂತ್ಕೊಳ್ಳೋದು ಹಿಂಗೆ ಕೂತ್ಕೊಳ್ಳೋದೆಲ್ಲ ಮಾಡ್ತೀವಿ. ಸೊ ನಾವು ಆರಾಮಾಗಿ ಕೂತ್ಕೊಂಡು, ಸಿ ಕೆಲವೊಂದು ಟೈಮ್ ಹೇಳ್ತಾರೆ ಯಾರಿಗೆ ಬೆನ್ನು ಸರಿಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಒರಗ್ಕೊಳ್ಳಿ ಅಂತ ಹೇಳ್ತಾರೆ.
ಯಾಕೆ? Because ನಿಮ್ಮ ಧ್ಯಾನ ಮಾಡಬೇಕಾದ್ರೆ ನಿಮ್ಮ ಫೋಕಸ್ ಎಲ್ಲೂ ಹೋಗಬಾರ್ದು ಅಂತ. ಆಮೇಲೆ ಯಾವಾಗಲೂ ಸಿ ಸಮಾನ ಅಂದರೆ ಹಿಂಗಲ್ಲ, ಓಕೆ, ಸ್ವಲ್ಪ ಕತ್ತು ಹಿಂಗೆ ಮೇಲಿರಬೇಕು. ಯಾವಾಗಲೂ ಧ್ಯಾನ ಮಾಡಬೇಕಾದ್ರೆ ಕತ್ತು ಸ್ವಲ್ಪ ಮೇಲಿಟ್ಕೊಂಡು ಮಾಡಿದಾಗ ಬೇಗ ನಮಗೆ, ನನಗೆ ನೋಡಿ ಕಣ್ಣು ಮುಚ್ಚಿದ ತಕ್ಷಣ ಹೋಗ್ಬಿಡ್ತೀನಿ. ಸೊ ನಾನು ಅದಕ್ಕೆ ಆಮೇಲೆ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಮಾತಾಡಬೇಕಾದ್ರೆ ಆದಷ್ಟು ಕಣ್ಣು ಮುಚ್ಚಿ ಮಾತಾಡ್ತಾ ಇರ್ತೀನಿ. ಅಂದರೆ ಆಲ್ಮೋಸ್ಟ್ ಕಣ್ಣು ಮುಚ್ಚಿ ಮಾತಾಡ್ತಾ ಇರ್ತೀನಿ ನಾನು. ಏನು ಮಾಡೋಕ್ಕಾಗದೆ ಕ್ಯಾಮ್ರಾ ಕಾನ್ಷಿಯಸ್ ಬಂದಾಗ ಕಣ್ಣು ಓಪನ್ ಮಾಡ್ತೀನಿ, ಕಣ್ಣು ಮುಚ್ಚಿದಾಗಲೇ ನಾನು ಕರೆಕ್ಟಾಗಿ ಮಾತಾಡ್ತಿರ್ತೀನಿ. ಸೊ ಅದು ಮುಂಚೆ ಎಲ್ಲ ಧ್ಯಾನ ಕೂತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಬಟ್ ಇವಾಗ ಹೇಗೆ ಅಂದರೆ ನೀವು ಸುಮ್ಮನೆ ಹಿಂಗೆ ನನ್ನನ್ನು ಕೂರಿಸಿದ್ರೆ ಸಾಕು, ಇಮಿಡಿಯೇಟ್ ನಾನು ಮೆಡಿಟೇಷನಿಗೆ ಜಂಪ್ ಆಗ್ತೀನಿ. ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಸಾಧ್ಯ. ಯಾಕಂದರೆ ಬಿಗಿನಿಂಗಲ್ಲಿ ಒದ್ದಾಡ್ಬಿಟ್ಟಿದ್ದೀನಿ ನಾನು ಕೂಡ, ಯಪ್ಪ ಏನು ಬೇ ಯಾಕೆ ಬೇಕಪ್ಪ, ತುಂಬ ಕಷ್ಟವಾದ ಕೆಲಸ ಏನಂದರೆ ಒಂದು ಕಡೆ ಸೈಲೆಂಟಾಗಿ ಕೂತ್ಕೊಳ್ಳೋದು ತುಂಬ ಕಷ್ಟವಾದ ಕೆಲಸ ಅಂತ ನಂಗೆ ಅವತ್ತು ಗೊತ್ತಾಗಿದ್ದು ಇದನ್ನು ಮಾಡಬೇಕಾದ್ರೆ. ಓಕೆ, ಅದಕ್ಕೆ ಅದನ್ನು ನಾವು ಗೆಲ್ಲಬೇಕಾಗಿದೆ. ಸೊ that ನಾವು ಕುತ್ಕೋಬೇಕಾದ್ರೆ ಆದಷ್ಟು ನಮ್ಮ ಕತ್ತನ್ನು ಸ್ವಲ್ಪ ಮೇಲಕ್ಕೆ ಹಿಂಗೆ ಇಟ್ಕೋಬೇಕು, ಕುತ್ಕೋಬೇಕು. ಸೊ ಉಸಿರಾಟನೂ ಚೆನ್ನಾಗಿ ಆಡುತ್ತೆ, ಹಾಗೆ ನಮಗೆ ಬೇಗ ನಾವು ಅಲೈನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಬಾಡಿ ಪೋಸ್ಚರ್ ಕೂಡ. ಆಮೇಲೆ ಅಲ್ಗಾಡಬಾರ್ದು, ಸುಮ್ಮ ಸುಮ್ಮನೆ ಹಿಂಗೆ ಅನ್ನೋದು ಹಿಂಗೆ ಅಲ್ಗಾಡಬಾರ್ದು, ಆರಾಮಾಗಿ ಒಂಥರ ಸ್ಟ್ಯಾಚು ಥರ ಕೂತ್ಕೋಬೇಕು. ಓಕೆ, ಹಾಗಂತ ನಿಮಗೇನೋ ಕಡಿಯತ್ತೆ ಅದನ್ನು ಕೆರ್ಕೋಬಾರ್ದು ಅಂತ ಅಲ್ಲ. ಓಕೆ, ಅದು ಅದು ಕೆರೆದಾಗ ಅದು ಅವಶ್ಯಕತೆ ಇದೆ ಅಂದರೆ ಲೈಟಾಗಿ ಹಿಂಗೆ ಸವರ್ಕೊಂಡು ಓಕೆ ನಾನು ಧ್ಯಾನ ಮಾಡ್ತಾಯಿದ್ದೀನಿ, ನನಗೆ ಪರಿಸರ ಸಪೋರ್ಟ್ ಮಾಡ್ತಾಯಿದೆ ಅಂದ್ಬಿಟ್ಟು ಕೂತ್ಕೋಬೇಕು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ ಗೊತ್ತಾ. ನಾನು ಇದನ್ನು ಹುಣ್ಣಿಮೆ ಧ್ಯಾನದಲ್ಲಿ ಮಾಡಿಸ್ತೀನಿ. ಹಾಂ, ಆಮೇಲೆ ನಿಮಗೆ ಕಣ್ಮುಚ್ಚಿ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡೋ ತನಕ ನನ್ನ ಗಮನ ಹೋಗಲ್ಲ ಅಂದರೆ ಕಣ್ ಮೂಗಿನ ತುದಿಯನ್ನು ನಾವು ಈ ಥರ ನೋಡಿಕೊಂಡು ಕೂಡ ಧ್ಯಾನ ಮಾಡ್ಬೋದು. ಓಕೆ, ಇನ್ನೂ ಒಂದು ಬರುತ್ತೆ ಮೇಲ್ ನೋಡಿಕೊಂಡು ಧ್ಯಾನ ಮಾಡೋದು. ಅದು ಕೆಲವ್ರಿಗೆ ಈ ಹುಬ್ಬು ಮತ್ತು ಈ ಪ್ಲೇಸಲ್ಲೆಲ್ಲ ಸ್ವಲ್ಪ ಪೇನ್ ಬರುತ್ತೆ, ಬಟ್ ಥರ್ಡ್ I ಆ್ಯಕ್ಟಿವೇಷನ್ಗೆ ಸಪೋರ್ಟ್ ಮಾಡುತ್ತೆ, ಬಟ್ ತುಂಬ ಪೇನ್ ಬರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡ್ತಾ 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 ಇನ್ಕ್ರೀಸ್ ಮಾಡಬೇಕು, ಸಡನ್ನಾಗಿ ಮಾಡೋದಲ್ಲ. ಓಕೆ, ಆ್ಯಂಡ್ ತುಂಬ ಜನ ಹಿಂಗೆ ಕೂತ್ಕೊಂಡು ಮೇಲ್ ಕಣ್ಣು ಮಾಡ್ತಾರೆ, ಹಂಗೂ ಅಲ್ಲ, ಕತ್ತೆತ್ತಿ ನಾವು ಕಣ್ಣು ಮೇಲ್ ಮಾಡಬೇಕು, ಅದು ರೈಟ್ ಪೊಸಿಷನ್. ರಮಣ ಮಹರ್ಷಿಯವರು ಈ ಥರ ಮಾಡ್ತಾಯಿದ್ರು. ಓಕೆ, ಮನಸ್ಸು ಶಾಂತವಾಗಿರಬೇಕು, ಮನಸ್ಸನ್ನು ಆತ್ ಅಂತರಾತ್ಮದಲ್ಲಿ ನೆಲೆಸಿಡಬೇಕು. ಮನಸ್ಸನ್ನು ನಾವು ಯಾವಾಗಲೂ ಪ್ರೀತಿಯಿಂದ ಅಂತರಾತ್ಮದಲ್ಲಿರುವಂತ ಹೇಳಬೇಕು. ಆ್ಯಂಡ್ ತುಂಬ ಇಂಪಾರ್ಟೆಂಟ್, ಯಾವಾಗ ನಾವು ಧ್ಯಾನನ ಪರ್ಫೆಕ್ಟಾಗಿ ಮಾಡೋಕ್ಕಾಗತ್ತೆ ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ, practice make every one perfect. So ಹಾಗಾಗಿ ನಿತ್ಯ ನಾವು ಧ್ಯಾನ ಮಾಡಬೇಕು ಆ್ಯಂಡ್ ನಿರಂತರವಾಗಿ ಮಾಡಬೇಕು, ಡೈಲಿ ಮಾಡಬೇಕು, ಕನ್ಸಿಸ್ಟೆನ್ಸಿಯಿಂದ ಮಾಡಬೇಕು, ಇನ್ಕ್ರೀಸ್ ಮಾಡ್ತಾ ಹೋಗಬೇಕು ನಮ್ಮ ಟೈಮ್ನ. ಸಿ, ನಾವು ಹತ್ತು ಅವರ್ ಕೆಲಸ ಮಾಡ್ತೀವಿ ಅಂದ್ಕೊಳ್ಳಿ, ಆ ಹತ್ತು ಅವರ್ ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂದರೆ at least one hour meditation ಮಾಡೋದ್ರಿಂದ ಬ್ಯೂಟಿಫುಲ್ಲಾಗಿ ಕೆಲಸ ಮಾಡ್ಬೋದು. ನಮಗೆ ಟಯರ್ಡ್ ಅನಿಸಲ್ಲ, ಜರ್ನಿ ಟಯರ್ಡ್ ಅನಿಸಲ್ಲ. ಓಕೆ, ಆಮೇಲೆ ತುಂಬ ಇಂಪಾರ್ಟೆಂಟ್, ಹೆಚ್ಚು ತಿನ್ನೋದು ಮಾಡಬಾರ್ದು. ಲಿಮಿಟ್ ಫುಡ್, ಮಿತ ಆಹಾರ ಅಂತ ಹೇಳ್ತಾರೆ. ಸೊ ಲಿಮಿಟ್ ಫುಡ್ಡನ್ನು ನಾವು ತಗೋಬೇಕು. ಹಾಗಂತ ಕಡಿಮೆ ತಿಂದರೂ ಕೂಡ ಪ್ರಾಬ್ಲಮ್. ಹಾಗೆ ಇಲ್ಲಿ ಹೇಗೆ ಅಂದರೆ ಸಮಾನ ಅದಕ್ಕೆ ಮಿತ ಆಹಾರ ಅಂದರೆ ನಂಗೆ ಎಷ್ಟು ಬೇಕಿದೆ ಅಷ್ಟು ತಗೊಳ್ಳೋ ಅಂಥದ್ದು, ಆಯಿತಾ? ತುಂಬ ಹೆಚ್ಚು ನಾವು ತಿನ್ನೋವಂಥದ್ದಲ್ಲ. ಹಾಗೆ ನಾವು ಹೆಚ್ಚು ನಿದ್ರೆನ ಮಾಡೋದಾಗಿರ್ಬೋದು, ಹಾಗೆ ನಿದ್ರೆ ಕಡಿಮೆ ಮಾಡೋದಾಗಿರ್ಬೋದು, ಅದಕ್ಕೆ ಬ್ಯಾಲೆನ್ಸ್ಡ್ ಅಂತ ಹೇಳೋದು. ಅದು ಧ್ಯಾನ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ಧ್ಯಾನಕ್ಕೆ ಪೋಷಕವಾಗುವಂಥ ಆಹಾರವನ್ನು ತಿನ್ನಬೇಕು. ನೀವು ಅಬ್ಸರ್ವ್ ಮಾಡಿ, ನೀವು ಧ್ಯಾನಕ್ಕೆ ಹೋಗೋಕ್ಕೆ ಮುಂಚೆ ಲೈಟ್ ಫುಡ್ ತೊಗೊಂಡೋಗಿ. ನಾನು ಹುಣ್ಣಿಮೆ ಧ್ಯಾನದಲ್ಲಿ ನಮ್ಮ ಸೆಷನ್ನಲ್ಲಿರೋರ್ಗೆ ಹೇಳ್ತೀನಿ, ಇವತ್ತು ರಾತ್ರಿ ನೀವೆಲ್ಲರೂ ಲೈಟ್ ಫುಡ್ ತಿನ್ನಬೇಕು ಅಂತ. ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ ಆಲ್ಮೋಸ್ಟ್ ಎಲ್ಲರೂ ಲೈಟ್ ಫುಡ್ ತಿನ್ನೋಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. ಬಟ್ ಹುಣ್ಣಿಮೆ ದಿನ ನೀವು ಧ್ಯಾನಕ್ಕೆ ಕೂರೋಕ್ಕೆ ಮುಂಚೆ ನೀವು ಊಟ ಮಾಡ್ಕೊಂಡು ಕೂತ್ಕೊಳ್ತೀರಾ ಅಂದರೆ, ಈಗ ಒಂಬತ್ತು ಗಂಟೆಗೆ ನಾವು ಸೆಷನ್ ಸ್ಟಾರ್ಟ್ ಮಾಡ್ತೀವಿ, ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ಮೆಡಿಟೇಷನ್ ಮಾಡಿಸ್ತೀವಿ ಅಂದರೆ ನೀವು ಎಂಟು ಗಂಟೆಗೆ ಊಟ ಮುಗಿಸ್ಬೇಕು. ಏನು ಊಟ ಆದಷ್ಟು ಲೈಟ್ ಫುಡ್ ತೊಗೊಳ್ಳಿ ಅಂತ ಹೇಳ್ತೀನಿ. ಲೈಕ್ ಲಿಕ್ವಿಡ್ ಆದರೂ ಓಕೆ, ಹಣ್ಣು ಆ ಥರ ಆ ಥರ ಒಟ್ಟಿನಲ್ಲಿ ಲೈಟ್ ಫುಡ್. ಅಥವಾ ನೀವು ಅನ್ನ ಸಾಂಬಾರೇ ತಿಂತೀರಾ ಅಂದರೂ ಕಡಿಮೆ ತಿನ್ನಿ ಸ್ವಲ್ಪ ಅಂತ, ಅಂದರೆ ಒಂದು ಸ್ವಲ್ಪ ಲಿಮಿಟ್, ತುಂಬ ಬೇಡ ಅಂತ. ಓಕೆ, ಧ್ಯಾನ ಮಾಡೋಕ್ಕೆ ಅವೆಲ್ಲ ಸಪೋರ್ಟ್ ಮಾಡುತ್ತೆ. ಯಾಕೆ ಅದು ಯಾಕೆ ಅದಕ್ಕೂ ಅದಕ್ಕೂ ಏನು ಸಂಬಂಧ? ಈಗ ನಾನ್ ವೆಜ್ ತಿನ್ನಬೇಡಿ ಮೆಡಿಟೇಷನ್ ಮಾಡಿ ಮಾಡೋರು ಆ ಥರ ಎಲ್ಲ ಹೇಳ್ತಾರೆ. ಏನಕ್ಕೆ ಹೇಳ್ತಾರೆ ಅಂದರೆ, ನಮ್ಮ ನಮ್ಮ ಡೈಜೆಷನ್ ಮಾಡೋದು ಯಾರು, ಯಾವುದು ನಮ್ಮ ನಮ್ಮ ಡೈಜೆಷನ್ ಕೆಲಸ ಯಾರ್ದು ನಮ್ಮ ಬಾಡಿಯಲ್ಲಿ? ಹೊಟ್ಟೆದು ಅಲ್ವಾ? ಅಂದರೆ ನಮ್ಮ ಕರಳುಗಳು ಅದೆಲ್ಲ ಕೆಲಸ ಮಾಡುತ್ತೆ, ಡೈಜೆಷನ್ ಸಿಸ್ಟಮ್ ಏನಿದೆ ಅದು ಮಾಡುತ್ತೆ ಅಂತ ನಾವು ಹೇಳ್ತೀವಿ ಅಲ್ವಾ? ಬಟ್ ಆ ಡೈಜೆಷನ್ ಸಿಸ್ಟಮ್ಗೆ ಕಾಷನ್ ಕೊಡೋದು ಯಾರು? ಮೈಂಡ್, I mean ಸಾರಿ, ಬ್ರೈನೇ ಅಲ್ವಾ? ಬ್ರೈನು ಸೊಳ್ಳೆ ಕಚ್ಚಿತು ಅಲ್ಲಿ ಹೊಡಿ ಅಂತ ನನ್ನ ಬ್ರೈನ್ ಕಾಷನ್ ಕೊಟ್ರೇ ಹೊಡೆಯೋದು. ನೀವು ಅಬ್ಸರ್ವ್ ಮಾಡಿ, ಈ ಬ್ರೈನ್ ಏನು ಅಬ್ನಾರ್ಮಲ್ ಆ ಥರ ಇರೋರಿಗೆ ಕಚ್ಚುತ್ತಾ ಇದ್ರೂ ಗೊತ್ತಾಗಲ್ಲ ಅವ್ರಿಗೆ, ಬ್ಯಾಡ್ ಟಚ್ ಗುಡ್ ಟಚ್ ಏನೂ ಗೊತ್ತಾಗಲ್ಲ ಅವ್ರಿಗೆ. ಹಾಗಿದ್ಮೇಲೆ ದೇಹ ಅಲ್ಲ ಕೆಲಸ ಮಾಡ್ತಾ ಇರೋದು, ಅಂದರೆ ಆ ಅಂಗಾಂಗ ಅಲ್ಲ, ಕೈಯೆಲ್ಲ ಕೆಲಸ ಮಾಡ್ತಿರೋದು. ಬ್ರೈನ್ ಕೆಲಸ ಮಾಡು ಅಂದರೆ ಮಾತ್ರ ಅದು ಮಾಡುತ್ತೆ, ಇಲ್ಲಾಂದರೆ ಮಾಡೋಲ್ಲ. ಓಕೆ, ಸೊ that ನಾವು ಡೈಜೆಷನ್ ಮಾಡೋದಕ್ಕೆ ಬ್ರೈನ್ ಏನು ಮಾಡುತ್ತೆ, ಅದಕ್ಕೆ ಕಾಷನ್ ಕೊಡ್ತಾ ಇರುತ್ತೆ, ಡೈಜೆಷನ್ ಮಾಡು ಡೈಜೆಷನ್ ಮಾಡು ಅಂತ. ಯಾವಾಗ ಬ್ರೈನು ಡೈಜೆಷನ್ ಕಡೆಗೆ ಹೋಗುತ್ತೆ, ಆಗ ಧ್ಯಾನ ಇನ್ನೊಂದು ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸತ್ಯನೇ ಅಲ್ವಾ? ನಾವು ತುಂಬ ಪ್ರಾಕ್ಟಿಕಲಿ ಯೋಚನೆ ಮಾಡಿದ್ರೆ ಒಂದು ಕೆಲಸ ಮಾಡ್ಬೇಕಾದ್ರೆ ಇನ್ನೊಂದು ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಬ್ರೈನ್ಗೂ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಫುಡ್ ತೊಗೊಂಡ್ರೆ ಬೇಗ ಡೈಜೆಷನ್ ಮಾಡ್ಕೊಂಡ್ಬಿಟ್ಟು ಅದು ಕೆಲಸದ ಕಡೆಗೆ ಫೋಕಸ್ ಮಾಡುತ್ತೆ ಅಂತ ಹೇಳೋದು. ಓಕೆ, ಹಾಗೆಯೇ ಎಲ್ಲಾದರೂ ಓಡಾಡ್ತೀವಿ ಅಂತ ಅಂದರೂ ಕೂಡ ನಾವು ಬಹಳ ಒಳ್ಳೊಳ್ಳೆ ಜಾಗಗಳಿಗೆ ಓಡಾಡೋದನ್ನು ಅಭ್ಯಾಸ ಮಾಡಬೇಕು. ಸುಮ್ಮನೆ ಸಿ ಅದಕ್ಕೆ ಹೇಳ್ತಾರೆ ಅಲ್ಪ ಸಂಘನ ನಾವು ಬಿಡಬೇಕು ಅಂತ. ಸಿ ಜನಗಳನ್ನ ಅವಾಯ್ಡ್ ಮಾಡಬೇಕು ಅಂತ ಅಲ್ಲ, ಈ ಮೀನ್ ಮೆಂಟ್ಯಾಲಿಟಿ ತುಂಬ ಬರೀ ಅದು ಇದು ಮಾತಾಡ್ತಿರ್ತಾರೆ, ಒಂದು ಜೀವನದಲ್ಲಿ ಒಂದು ಉದ್ದೇಶ ಇರಲ್ಲ, ಬದುಕಿನ ಬಗ್ಗೆ ಒಂದು ಏನೂ ಅವ್ರಿಗೆ ಏನೂ ಇರೋದೇ ಇಲ್ಲ, ಸುಮ್ಮನೆ ಎಲ್ಲರ ಬಗ್ಗೆ ಮಾತಾಡ್ಕೊಂಡು ಓಡಾಡಿಕೊಂಡು ಅದು ಇದು ಅಂತ ಬಹಳ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಅಂದರೆ ತುಂಬ ಕಡಿಮೆ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಅರ್ಥ ಆಯ್ತು ಅನ್ಕೋತೀನಿ.
ಅಂಥವ್ರಿಂದ ಅವಾಯ್ಡ್ ಮಾಡಿ, ನಿಮ್ಮ ಧ್ಯಾನಕ್ಕೆ ಡಿಸ್ಟರ್ಬ್ ಆಗಲ್ಲ. ಯಾಕೆ? ಧ್ಯಾನದಲ್ಲಿ ಕೂತಾಗ ಅವ್ರು ಹೇಳಿರೋ ಇರ ಬರ ವಿಚಾರ ಎಲ್ಲ ನನ್ನ ಮನ್ಸಿಗೆ ಬರ್ತಾನೆ ಇರುತ್ತೆ. ಅದಕ್ಕೆ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಭೇಟಿಯಾದಾಗ ನಮ್ಗೆ ಅಟ್ಲೀಸ್ಟ್ ಧ್ಯಾನದಲ್ಲಿ ಕೂತಾಗ ನಮಗೆ ಒಳ್ಳೆ ಥಾಟ್ಸ್ ಬರುತ್ತೆ. ಸೊ ಅಗೇನ್ ನಮಗೆ ಫೋಕಸ್ ಮಾಡುವಂಥ ಥಾಟ್ಸ್ಗಳನ್ನ ನಾವು ಹಾಕ್ಕೋಬೇಕಾಗಿದೆ. ಸೊ ಇವೆಲ್ಲವೂ ತುಂಬ ಇಂಪಾರ್ಟೆಂಟು. ನಿದ್ರೆಯಿಂದ ನಾವು ನಿದ್ರೆ ಆಗಿರ್ಬೋದು, ಎಚ್ಚರ ಆಗಿರ್ಬೋದು, ಅದರಲ್ಲೂ ನಿಯಮನ ಫಾಲೋ ಮಾಡಬೇಕು. ಆಮೇಲೆ ನಿಧಾನವಾಗಿ ಅದನ್ನು ಪಳಗಿಸ್ಬೇಕು. ಸಡನ್ನಾಗಿ ನೀನು ನೋಡು ಇವತ್ತು ಒನ್ ಅವರ್ ಮಾಡಿಬಿಡು ಅಲ್ಲ, ಇವತ್ತು ಐದು ನಿಮಿಷ, ನಾಳೆ ಒಂದು ಏಳು ನಿಮಿಷ, ನಾಡಿದ್ದು ಹತ್ತು ನಿಮಿಷ, ಆಮೇಲೆ ಒಂದು ಹದಿನೈದು ನಿಮಿಷ, ಆಮೇಲೆ ಒಂದು ಇಪ್ಪತ್ತೊಂದು ನಿಮಿಷ, ಈ ರೀತಿ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಸಡನ್ನಾಗಿ ಹಿಂಸೆ ಕೊಡಬಾರ್ದು, ನಿಧಾನವಾಗಿ ಪಳಗಿಸ್ಬೇಕು. ಆ್ಯಂಡ್ ಬುದ್ಧಿಯಿಂದ ಅದನ್ನು ನಿಯಂತ್ರಣ ಮಾಡಬೇಕು. ನೋಡಿ, ಇಂಟೆಲೆಕ್ಚುಯಲ್ ಮೈಂಡ್ ಕೂಡ ಇಂಪಾರ್ಟೆಂಟು, ಅಂದ್ರೆ ಜ್ಞಾನ ಕೂಡ ಇಂಪಾರ್ಟೆಂಟ್. ಮೆಡಿಟೇಷನ್ ಯಾಕೆ ಮಾಡ್ತಾ ಇದ್ದೀನಿ, ಇದರಿಂದ ಆಗೋ ಬೆನಿಫಿಟ್ಸ್ ಏನು, ನಾನು ಯಾಕೆ ಧ್ಯಾನ ಮಾಡಬೇಕು, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ನನಗೆ ಏನು ಆಗುತ್ತೆ, ಇವೆಲ್ಲವೂ ನನಗೆ ಗೊತ್ತಿದ್ದಾಗ ಏನಾಗುತ್ತೆ, ಬುದ್ಧಿ ನನಗೆ ರೈಟ್ ಡೈರೆಕ್ಷನ್ನ ಕೊಡುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಎಷ್ಟೊಂದು ಸಲ ಅಲ್ಲಿ ಇಲ್ಲಿ ಓಡಾಡೋದನ್ನು ತಂದು ತಂದು ನಿಲ್ಲಿಸಬೇಕು ಅಂತ ಹೇಳಿ. ಸೊ ಈಗ ನೀವು ಹೇಳಿದ ಈ ಒಂದು ಯೋಗದ ಸ್ಥಿತಿ ಏನಿದೆ, ಧ್ಯಾನ ಮಾಡೋದೇನಿದೆ ಕೃಷ್ಣ, ಅದು ಸಿಕ್ಕಾಪಟ್ಟೆ ಕಷ್ಟ ಅಂತ ಹೇಳ್ತಾರಂತೆ. ಯಾವತ್ತೆ ಅಂದರೆ ಕಷ್ಟ ಕೃಷ್ಣ ಅಂತ ಕೇಳ್ತಾರಂತೆ. ಆಗ ಮನಸ್ಸು ಹಾಗೆ ಸ್ಥಿರವಾಗಿ ನಿಲ್ಲದು, ಬಹಳ ಚಂಚಲ. ಎಷ್ಟೇ ಪ್ರಯತ್ನಿಸಿದ್ರೂ ಬಲವಂತವಾಗಿ ಹೇಳ್ಕೊಂಡು ಬಂದರೂ ಅದು ಕಟ್ಟಿ ಹಾಕೋದು ಕಟ್ಟಿ ಹಾಕೋದು ಒಂದೇ ಸಾಧ್ಯ, ಆದರೆ ಕಟ್ಟಾಕಕ್ಕಾಗಲ್ಲ, ಗಾಳಿ ಥರ ಅದು ಹೋಗ್ತಾನೆ ಇರುತ್ತೆ, ಗಾಳಿನ ಕೂಡಾಕಕ್ಕಾಗಲ್ಲ ಅಲ್ವಾ? ಸೊ ಅಂತ ಹೇಳ್ತಾರಂತೆ. ಆಗ ಕೃಷ್ಣ, ಸಂಶಯವೇ ಬೇಡ ಅರ್ಜುನ, ಮನಸ್ಸಿನ ಸಂಯಮ ಸುಲಭ ಅಲ್ಲ. ಅದನ್ನೇ ಕೃಷ್ಣ ಹೇಳಿರೋದು. ಅದಕ್ಕಿರುವ ಎರಡೇ ಎರಡು ದಾರಿ, ಈ ಎರಡನ್ನ ನೀವು ಫಾಲೋ ಮಾಡಿದ್ರೆ ನಿನ್ನ ಮನಸ್ಸನ್ನ ನೀನು ಒಂದು ಕಡೆಗೆ ತೊಗೊಂಬರ್ಬೋದು ಅಂತ ಕೃಷ್ಣ ಅರ್ಜುನಂಗೆ ಹೇಳ್ತಾರಂತೆ. ಆಗ ಅರ್ಜುನ ಹೇಗೆ ಅಂತ ಕೇಳಿದಾಗ, ಒಂದು ಪ್ರಾಕ್ಟೀಸ್, ಬಿಡದೆ ಪ್ರಾಕ್ಟೀಸ್ ಮಾಡಿ. ನೀವು ನೋಡಿ ಎಂತೆಂಥ ಸಾಧನೆಗಳು ಮಾಡ್ತಿರ್ತಾರೆ, ಇವರೆಲ್ಲ ಹೆಂಗೆ ಮಾಡ್ತಾರಪ್ಪ ಅನಿಸುತ್ತೆ. ಒಂದೇ ಮಾಡಬೇಕು ಅನ್ನೋ ನಿರ್ಧಾರ, ನಿರಂತರ ಪ್ರಯತ್ನ. ಸೊ ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಎರಡನೇದು ವೈರಾಗ್ಯ. ವೈರಾಗ್ಯ ಅಂದರೆ ಎಲ್ಲ ಬಿಟ್ಟು ಹೋಗೋದಲ್ಲ, ಬೇಡವಾಗಿರೋದನ್ನೆಲ್ಲ ತ್ಯಜಿಸೋದು, ವೈರಾಗ್ಯವಾಗಿರೋದು, ಯಾವುದ್ರ ಮೇಲೂ ಅಟ್ಯಾಚ್ ಆಗದೆ ಇರೋದು, ಯಾವುದ್ರ ಮೇಲೂ ತುಂಬ ವ್ಯಾಮೋಹ ಇಟ್ಕೊಳ್ದೇ ಇರೋವಂಥದ್ದು. ಇವೆರಡು ಯಾರು ಅಭ್ಯಾಸ ಅಂದರೆ ಯಾರು ಇವೆರಡನ್ನೂ ಕೂಡ ಅಳವಡಿಸ್ಕೊಳ್ತಾ ಹೋಗ್ತಾರೆ ಅವರಿಗೆ ಧ್ಯಾನ ಮತ್ತು ಈ ಸಂಯಮ ಸಿದ್ಧಿ ಆಗತ್ತೆ ಅಂತ ಕೃಷ್ಣ ಹೇಳ್ತಾರಂತೆ. ಹೇಗಾದರೂ ಪ್ರಯತ್ನಿಸಿ, ಅದನ್ನು ಹಿಡಿದಿಡಲೇಬೇಕು. ಹೇಗಾದರೂ ಮಾಡು ಅರ್ಜುನ, ನೀನು ಇದನ್ನು ಹಿಡಿದಿಡಲೇಬೇಕು. ಮನಸ್ಸಿನ ನಿಯಂತ್ರಣದಿಂದ ಮಾತ್ರ ಸಾಧನೆ ಸಾಧ್ಯ, ಇಲ್ಲವಾದರೆ ಸಾಧಿಸಲಾಗದು ಅಂತ ಕೃಷ್ಣ ಹೇಳ್ತಾರಂತೆ. ನೀವು ನೋಡಿ, ಗುರುಕುಲಕ್ಕೆ ಪಾಂಡವರು ಮತ್ತು ಕೌರವರನ್ನ ಬಿಟ್ಟಾಗ ಅಲ್ಲಿ ಒಂದು ಮರದಲ್ಲಿರುವಂತಹ ಮರದ ಒಂದು ಮರದ ಕೊಂಬೆ ಮೇಲೆ ಪಕ್ಷಿ ಕೂತಿರುತ್ತೆ. ಆ ಪಕ್ಷಿಯ ಕಣ್ಣನ್ನು ಕಣ್ಣಿಗೆ ಬಾಣ ಬಿಡಬೇಕು. ಅಂದರೆ ಅದು ಒರಿಜಿನಲ್ ಪಕ್ಷಿ ಅಲ್ಲ, ಬೊಂಬೆ. ಓಕೆ, ಸೊ ಆ ಪಕ್ಷಿಯ ಕಣ್ಣಿಗೆ ಬಾಣ ಬಿಡಬೇಕು. ಆ ಕಣ್ಣಿಗೆ ಬಾಣ ಬಿಟ್ಟಾಗ ಪಕ್ಷಿ ಬೀಳಬಾರ್ದು, ಆ ಒಂದು ಕಣ್ಣಿಂದ ಇನ್ನೊಂದು ಕಣ್ಣಿಂದ ಬಾಣ ಹೊರಗೆ ಬರಬೇಕು. ಆ ಥರ ಬಿಡಿ ಅಂತ ಅಲ್ಲಿರೋರೆಲ್ರಿಗೂ ಹೇಳ್ತಾರಂತೆ. ಸೊ ಎಲ್ಲ ಬಂದು ನಿಂತಾಗ ಎಲ್ಲರೂ ಬಂದು ನಿಂಗೇನು ಕಾಣಿಸ್ತಾ ಇದೆ ಅಂದರೆ ಮರ ಕಾಣಿಸ್ತಾ ಇದೆ ಅಂತ ಒಬ್ರು ಹೇಳ್ತಾರಂತೆ. ಇನ್ನೊಬ್ರು ಏನು ಕಾಣಿಸ್ತಾ ಇದೆ ಅಂದರೆ ಕೊಂಬೆ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಇನ್ನೊಬ್ರು ಏನು ಕಾಣಿಸ್ತಾ ಇದೆ ಅಂತಂದರೆ ಭೀಮ, ಲೈಕ್ ನಂಗೆ ಹಣ್ಣುಗಳು ಕಾಣಿಸ್ತಾ ಇದೆ ಅಂತ. ಬಟ್ ಅರ್ಜುನ ಹೇಳ್ತಾರಂತೆ, ನಿಂಗೇನು ಕಾಣಿಸ್ತಿದೆ ಅಂದರೆ ನನಗೆ ಬರೀ ಪಕ್ಷಿ ಕಣ್ಣು ಮಾತ್ರ ಕಾಣಿಸ್ತಾ ಇದೆ ಅಂತ ಅರ್ಜುನ ಹೇಳ್ತಾರಂತೆ. ಆಗಲೇ ಆ ಗುರುಗಳಿಗೆ ಗೊತ್ತಾಗತ್ತಂತೆ, ಓ ಇವರೆಲ್ಲರೂ ಬೇರೆ ನೋಡ್ತಾ ಇದ್ದಾರೆ, ತುಂಬ ತೀಕ್ಷ್ಣವಾಗಿ ಪಕ್ಕಾ ಅಬ್ಸರ್ವ್ ಮಾಡಿ ಏಕಾಗ್ರತೆಯಿಂದ ಮಾಡೋದು ಅರ್ಜುನ ಮಾತ್ರ ಅಂತ ಆವಾಗಲೇ ಗುರುಗಳಿಗೆ ಗೊತ್ತಾಗತ್ತಂತೆ. ಧರ್ಮರಾಯನ ಕೇಳಿದಾಗ ಧರ್ಮರಾಜ ಹೇಳ್ತಾರಂತೆ, ಏನು ಕಾಣ್ತಾ ಇದೆ ಅಂದರೆ ಮರ ಕಾಣಿಸ್ತದೆ, ಆ ಮರದಲ್ಲಿ ಎಷ್ಟೊಂದು ಜೀವಿಗಳು ವಾಸ ಆಗಿರೋದು ಕಾಣಿಸ್ತಾ ಇದೆ, ಆ ಮರಕ್ಕೊಂದು ಜೀವ ಇದೆ ಅಂತ ಕಾಣಿಸ್ತಾ ಇದೆ, ಈಗ ನಾನು ಹೊಡೆದ್ರೆ ಅವಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಕಾಣಿಸ್ತಾ ಇದೆ ಅಂತ ಹೇಳ್ತಾರಂತೆ. ಆಗ ಗುರುಗಳಿಗೆ ಅರ್ಥ ಆಗತ್ತಂತೆ, ಓ ಧರ್ಮರಾಜ ಅಂದರೆ ರಾಜ್ಯದ ಆಳ್ವಿಕೆಗೆ ಈ ವ್ಯಕ್ತಿ ಸರಿ, ಅಂದರೆ ಒಬ್ಬ ರಾಜ ಯಾರಿಗೂ ತೊಂದರೆ ಕೊಡದೆ ರಾಜ್ಯದ ಒಂದು ಯಶಸ್ಸನ್ನು ಯಾರು ಬಯಸ್ತಾರೆ ಅದು ಧರ್ಮರಾಜಂಗೆ ಸರಿ ಅಂತ ಗುರುಗಳಿಗೆ ಅರ್ಥ ಆಗತ್ತಂತೆ. ಆದರೆ ಅರ್ಜುನ ಮಾತ್ರ ಅದನ್ನು ನೋಡ್ತಾರಂತೆ, ಭೀಮ ಹಣ್ಣು ನೋಡ್ತಾರಂತೆ. ಅಂದರೆ ಇವನು ಶಕ್ತಿ ಯುದ್ಧಕ್ಕೆ, ಇವನು ಫಿಸಿಕಲಿ ಯುದ್ಧಕ್ಕೆ ಸರಿ, ಬಟ್ ಇದು ಭೀಮನ್ ಕೈಲಿ ಆಗಲ್ಲ ಅಂತ ಗುರುಗಳು ಹೆಂಗೆ ಟೆಸ್ಟ್ ಮಾಡ್ತಾರೆ ನೋಡಿ. ಓಕೆ, ಅದನ್ನೇ ನಾವು ಹೇಳೋದು. ಅದು ಆ ಟೆಸ್ಟ್ ಮಾಡಿ ಇವರಲ್ಲಿ ಏನೂ ಇದೆ ಅಂದಾಗ್ಲೇ ಅಬ್ಸರ್ವ್ ಮಾಡಿ ಅವ್ರನ್ನ ಮುಂದಕ್ಕೆ ಕರ್ಕೊಂಡು ಅವ್ರಿಗೆ ಏನಾದರೂ ಒಂದು ಜವಾಬ್ದಾರಿ ಕೊಡೋದು, ಇಲ್ಲ ಇವ್ರು ಈ ಜವಾಬ್ದಾರಿ ನಿಭಾಯಿಸಬಲ್ಲರು, ಇವ್ರು ಇಷ್ಟು ದಿನ ಕನ್ಸಿಸ್ಟೆನ್ಸಿಯಿಂದ ಇದನ್ನು ಮಾಡಿದ್ದಾರೆ. ಸಿ, ನಾನು ನಮ್ಮ ಭಾವನೆಗಳಿಗೊಂದು ಶಾಲೆ ಸ್ಟೂಡೆಂಟ್ಸ್ಗಳಿಗೆ ಲೈಕ್ ಅಂದರೆ ಪಾರ್ಟಿಸಿಪೆಂಟ್ಸ್ಗೆ ನಾನು ಅವರಲ್ಲಿರುವಂತಹ ಗುಣ ನೋಡಿ ವಾಲಂಟಿಯರ್ಶಿಪ್ ಕೊಡ್ತಾ ಇರ್ತೀನಿ, ಲೈಕ್ ಒಂದೊಂದು ಸಲ ಒಂದೊಂದು ಸಲ. ಯಾಕಂದರೆ ನಂಗೆ ಗೊತ್ತಾಗುತ್ತೆ ಅವ್ರು ಅದನ್ನು ನಿಭಾಯಿಸ್ತಾರೆ, ಅವರಲ್ಲಿ ಆ ಗುಣ ಇದೆ ಅಂತ. ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಅದು ನೋಡಿ ಕೊಡ್ತೀವಿ. ಅದು ನೋಡೋದು ನಾನು ಹುಡ್ಕೋದಲ್ಲ, ನಮ್ಮ ಕಣ್ಣಿಗೆ ಕಾಣಬೇಕು. ಹಾಗೆ ನನ್ನನ್ನು ನನ್ನ ಗುರುತಿಸಿದ್ದು ನನ್ನ ಗುರುಗಳೇ ಅಲ್ವಾ. ಸೊ ಹಾಗಾಗಿ ಧ್ಯಾನ ಯಾರು ಮಾಡ್ತಾ ಹೋಗ್ತಾರೆ, ಯಾರು ಆ ಕೆಲಸದಲ್ಲಿ ನಿರತರಾಗಿರ್ತಾರೆ, ಅಭ್ಯಾಸ ಮಾಡ್ತಿರ್ತಾರೆ, ಡಿಟ್ಯಾಚ್ಮೆಂಟ್ ಬಿಟ್ಟು ಆ ಕೆಲಸ ಅಂತ ಬಂದಾಗ ಆ ಕೆಲಸ ಮಾಡ್ತಿರ್ತಾರೆ ವೈರಾಗ್ಯದಿಂದ, ಸೊ ಅವರು ಮಾತ್ರ ಎಲ್ಲವನ್ನ ಸಾಧಿಸೋಕ್ಕೆ ಸಾಧ್ಯ ಅಂತ ಕೃಷ್ಣ ಅರ್ಜುನಂಗೆ ಹೇಳಿರೋದು. ಸೊ ಅರ್ಜುನಂಗೆ ಆಗ್ಲಿಂದನೇ ಆ ಸಂಯಮ ಮಾಡಬೇಕು ಮನಸ್ಸು ಅನ್ನೋದು ಗೊತ್ತಿತ್ತು. ಹಾಗಾಗಿ ನಾವೆಲ್ಲರೂ ಏನು ಮಾಡಬೇಕು? ಧ್ಯಾನ ಮಾಡಬೇಕು. ಅಟ್ಲೀಸ್ಟ್ ಹುಣ್ಣಿಮೆ ದಿನ ಆದರೂ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಪ್ರತಿ ಹುಣ್ಣಿಮೆ ದಿನ ಮೆಡಿಟೇಷನ್ ಬರುತ್ತೆ. ಅಟ್ಲೀಸ್ಟ್ ತಿಂಗಳಲ್ಲಿ ಒಂದ್ಸಲ ಆದರೂ ಧ್ಯಾನ ಮಾಡೋಕ್ಕೆ ಶುರು ಮಾಡಿ. ಎಲ್ಲೋ ನಿಮ್ಮ ಮನಸ್ಸು ಬಂದು ಒಂದು ದಿನ ಮಾಡುವಂಥ ಒಂದು ಟೈಮ್ ಕೂಡ ಬರಬಹುದು ಅಂತ ಹೇಳ್ತಾ ಧ್ಯಾನ ಮಾಡಿ. ಧ್ಯಾನಕ್ಕೆ ಹೇಗಿರಬೇಕು ಅಂತ ಇಲ್ಲಿ ಕೃಷ್ಣ ಹೇಳಿದ್ದಾರೆ. ಅವನ್ನೆಲ್ಲ ನಾವು ಮಾಡಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಸಾಧನೆ ಮಾಡಬೇಕು ಅದೆಲ್ಲ ಮಾಡೋದಕ್ಕೆ ಧ್ಯಾನ ಬಹಳ ಪವರ್ಫುಲ್ಲಾಗಿ ಸಪೋರ್ಟ್ ಮಾಡುತ್ತೆ. ಕೃಷ್ಣ ಅರ್ಪಣಮಸ್ತು. Thank you.